ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರಾಜ್ಯದಲ್ಲಿ ಈಗ ಪ್ರಮುಖವಾಗಿ ಚರ್ಚೆಗೆ ಒಳಪಟ್ಟಿರುವ ಮತ್ತೊಂದು ಅಪರಾಧ ಪ್ರಕರಣದ ಆರೋಪ ಅಂತಂದ್ರೆ ಅದು ಪೆನ್ ಡ್ರೈವ್ ಪಾಲಿಟಿಕ್ಸ್. ಈ ಆರೋಪ ಕೇಳೋಕೆ ಸಿಕ್ಕ ನಂತರದಲ್ಲಿ ಇದೀಗ ರೇವಣ್ಣ ಅವರ ಮನೆಯಲ್ಲಿ ಬೆಳಗಿನಿಂದ ಹೋಮ ಹವನ. ಅದಾದ ನಂತರದಲ್ಲಿ ಬೆಂಗಳೂರಿನತ್ತ ಹೊರಟಿದ್ದಾರೆ ರೇವಣ್ಣ ಅವರು. ಎಸ್ I T ಅವರು ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ದಾರೆ. ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನ ತಿಳಿದುಕೊಳ್ತೇನೆ ಅಂತ ಹೇಳಿ ಮನೆಯಿಂದ ಬೆಂಗಳೂರು ಕಡೆ ಹೊರಡೋಕ್ ಮುಂಚೆ ಹೊಳೆ ನರಸೀಪುರದಲ್ಲಿ HD Revanna ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನನಗೆ ಇವೆಲ್ಲ ಷಡ್ಯಂತ್ರ ಏನಿದೆ, ಆ ಷಡ್ಯಂತ್ರ ಎದುರಿಸೋ ಶಕ್ತಿ ಇದೆ, ಮಾಡ್ತೀನಿ ನಡಿ.
ಸರ್, ಇವಾಗ ಇವಾಗ ತನಿಖೆ ಎದುರಿಸ್ತೀರಾ?
ಎಲ್ಲಾನು ಎದುರಿಸೋಣ, ಏನು ತಲೆ ಕೆಡಿಸ್ಕೋಬೇಕಲ್ಲ ನಾವಂತ.
ಇವಾಗ ಇವಾಗ ಬೆಂಗಳೂರಿಗೆ ಹೋಗ್ತೀರಾ ಸರ್ ತನಿಖೆ?
ತಪ್ಪು ನಾನೇನು ಮಾಡಿಲ್ಲ, ಯಾವುದೇ ತನಿಖೆಗೆ ಸಿದ್ಧ ಇದ್ದೀನಿ, ಎದುರಿಸ್ತೀನಿ,
ಯಾವ ತನಿಖೆ ಬೇಕಾದ್ರೆ ಎದುರಿಸ್ತೀರಾ?
ಎದುರಿಸ್ತೀನಿ, ಕಾನೂನು ರೀತಿ ಎದುರಿಸ್ತೀನಿ.
ಈ ಆರೋಪ ಬಂದೆಲ್ಲ ಸುಳ್ಳಾಗದು.
ಅದೆಲ್ಲ ಇದೆಲ್ಲ ಸುಳ್ಳಿನ ಆರೋಪ ಎಲ್ಲ, ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ ನಾನು. ಅದೇನಿದ್ರು.
ಎಸ್, ಇದು ಇವಾಗ ರೇವಣ್ಣ ಹೊರಟಿರುವಂತದ್ದು ತನಿಖೆಗೋಸ್ಕರ. ಈಗ ಇಷ್ಟೋ ಬೆಳಿಗ್ಗೆಯಿಂದ ಹೋಮ ಹವನದಲ್ಲಿ ಬ್ಯುಸಿ ಆಗಿರುವಂತಹ ರೇವಣ್ಣ ಅವರು ಬೆಳಿಗ್ಗೆಯಿಂದ ಮನೆ ಒಳಗಡೆ ಹೋಮವನ್ನ ನಡೆಸ್ತಾ ಇದ್ದಾರೆ. republic ಕನ್ನಡದ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ತನಿಖೆ ಬೇಕಾದ್ರೆ ಬರಲಿ, ಅದನ್ನ ನಾವು ಎದುರಿಸ್ತೀವಿ, ಯಾವ ತನಿಖೆಗೂ ಕೂಡ ಭಯ ಇಲ್ಲ. ನಾವು ಗಂಭೀರವಾದಂತ ಒಂದಿಷ್ಟು ಪ್ರಕರಣಗಳ ತನಿಖೆಯನ್ನು ಈಗಾಗಲೇ ಎದುರಿಸಿದ್ವಿ, ಆದ್ರೆ ನಾವು ಯಾವ ತನಿಖೆಯನ್ನು ಕೂಡ ಈಗ ಎದುರಿಸ್ತೀವಿ. ಒಂದಿಷ್ಟು ಆರೋಪಗಳು ಬಂದಿದೆ, ನಿಜ, ಎಲ್ಲವನ್ನೂ ಕೂಡ ಎದುರಿಸ್ತೀವಿ ಅಂತ ರೇವಣ್ಣ ಅವರು ಈಗ ಹೊಳೆನರಸೀಪುರದಲ್ಲಿರುವಂತಹ ಮನೆಯಿಂದ ಬೆಂಗಳೂರು ಕಡೆ ಹೊರಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ನಿಕೇಶ್, republic Kannada.
ರಾಜ್ಯದಲ್ಲಿ ಈಗ ಪ್ರಮುಖವಾಗಿ ಚರ್ಚೆಗೆ ಒಳಪಟ್ಟಿರುವ ಮತ್ತೊಂದು ಅಪರಾಧ ಪ್ರಕರಣದ ಆರೋಪ ಅಂತಂದ್ರೆ ಅದು ಪೆನ್ ಡ್ರೈವ್ ಪಾಲಿಟಿಕ್ಸ್. ಈ ಆರೋಪ ಕೇಳೋಕೆ ಸಿಕ್ಕ ನಂತರದಲ್ಲಿ ಇದೀಗ ರೇವಣ್ಣ ಅವರ ಮನೆಯಲ್ಲಿ ಬೆಳಗಿನಿಂದ ಹೋಮ ಹವನ. ಅದಾದ ನಂತರದಲ್ಲಿ ಬೆಂಗಳೂರಿನತ್ತ ಹೊರಟಿದ್ದಾರೆ ರೇವಣ್ಣ ಅವರು. ಎಸ್ I T ಅವರು ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ದಾರೆ. ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನ ತಿಳಿದುಕೊಳ್ತೇನೆ ಅಂತ ಹೇಳಿ ಮನೆಯಿಂದ ಬೆಂಗಳೂರು ಕಡೆ ಹೊರಡೋಕ್ ಮುಂಚೆ ಹೊಳೆ ನರಸೀಪುರದಲ್ಲಿ HD Revanna ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನನಗೆ ಇವೆಲ್ಲ ಷಡ್ಯಂತ್ರ ಏನಿದೆ, ಆ ಷಡ್ಯಂತ್ರ ಎದುರಿಸೋ ಶಕ್ತಿ ಇದೆ, ಮಾಡ್ತೀನಿ ನೋಡಿ.
ಸರ್, ಇವಾಗ ಇವಾಗ ತನಿಖೆ ಎದುರಿಸ್ತೀರಾ?
ಎಲ್ಲಾನು ಎದುರಿಸೋಣ, ಏನು ತಲೆ ಕೆಡಿಸ್ಕೋಬೇಕಲ್ಲ ನಾವಂತ.
ಇವಾಗ ಇವಾಗ ಬೆಂಗಳೂರಿಗೆ ಹೋಗ್ತೀರಾ ಸರ್ ತನಿಖೆ?
ತಪ್ಪು ನಾನೇನು ಮಾಡಿಲ್ಲ, ಯಾವುದೇ ತನಿಖೆಗೆ ಸಿದ್ಧ ಇದ್ದೀನಿ, ಎದುರಿಸ್ತೀನಿ,
ಯಾವ ತನಿಖೆ ಬೇಕಾದ್ರೆ ಎದುರಿಸ್ತೀರಾ?
ಎದುರಿಸ್ತೀನಿ, ಕಾನೂನು ರೀತಿ ಎದುರಿಸ್ತೀನಿ.
ಈ ಆರೋಪ ಬಂದೆಲ್ಲ ಸುಳ್ಳಾಗದು.
ಅದೆಲ್ಲ ಇದೆಲ್ಲ ಸುಳ್ಳಿನ ಆರೋಪ ಎಲ್ಲ, ಅದ್ರ ಬಗ್ಗೆ ಇವತ್ತೇನು ಮಾತಾಡಲ್ಲ ನಾನು. ಅದೇನಿದ್ರು.
ಎಸ್, ಇದು ಇವಾಗ ರೇವಣ್ಣ ಹೊರಟಿರುವಂತದ್ದು ತನಿಖೆಗೋಸ್ಕರ. ಈಗ ಇಷ್ಟೋ ಬೆಳಿಗ್ಗೆಯಿಂದ ಹೋಮ ಹವನದಲ್ಲಿ ಬ್ಯುಸಿ ಆಗಿರುವಂತಹ ರೇವಣ್ಣ ಅವರು ಬೆಳಿಗ್ಗೆಯಿಂದ ಮನೆ ಒಳಗಡೆ ಹೋಮವನ್ನ ನಡೆಸ್ತಾ ಇದ್ದಾರೆ. republic ಕನ್ನಡದ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ತನಿಖೆ ಬೇಕಾದ್ರೆ ಬರಲಿ, ಅದನ್ನ ನಾವು ಎದುರಿಸ್ತೀವಿ, ಯಾವ ತನಿಖೆಗೂ ಕೂಡ ಭಯ ಇಲ್ಲ. ನಾವು ಗಂಭೀರವಾದಂತ ಒಂದಿಷ್ಟು ಪ್ರಕರಣಗಳ ತನಿಖೆಯನ್ನು ಈಗಾಗಲೇ ಎದುರಿಸಿದ್ವಿ, ಆದ್ರೆ ನಾವು ಯಾವ ತನಿಖೆಯನ್ನು ಕೂಡ ಈಗ ಎದುರಿಸ್ತೀವಿ. ಒಂದಿಷ್ಟು ಆರೋಪಗಳು ಬಂದಿದೆ, ನಿಜ, ಎಲ್ಲವನ್ನು ಕೂಡ ಎದುರಿಸ್ತೀವಿ ಅಂತ ರೇವಣ್ಣ ಅವರು ಈಗ ಹೊಳೆನರಸೀಪುರದಲ್ಲಿರುವಂತಹ ಮನೆಯಿಂದ ಬೆಂಗಳೂರು ಕಡೆ ಹೊರಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ನಿಕೇಶ್, republic.